ಕೆಲಸ ಶುರು ಮಾಡು. ಹೊಸ ಟ್ರ್ಯಾಕ್, ಹೊಸ ಬ್ರ್ಯಾಂಡ್. ಹೋರಾಡು, ನಾನ್ ಸ್ಟಾಪ್ ಆಗಿ ಹೋರಾಡು. ಶುಭ ಸಂಜೆ. ಯಾರಿದ್ದೀರಾ ನನ್ನ ನೇರ ಪ್ರಸಾರಕ್ಕೆ ಬಂದು ನನಗೋಸ್ಕರ ಕಾಯ್ತಾ ಇರೋ ಎಲ್ಲ ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ ಶುಭ ಸಂಜೆ. ಭಾನುವಾರದ ಸ್ಪೆಷಲ್ ಬಾಡೂಟ ತಿಂದ್ಕೊಂಡು, ಕೆಲವರು ತಿನ್ನಲ್ಲ, ಕೆಲವರು ತಿಂತಾರೆ. ಎಲ್ಲರಿಗೂ ಶುಭ ಸಂಜೆ. ಯಾರಿದ್ದೀರಾ? ಯಾರಿದ್ದೀರಾ? ಇಗ್ನೋರ್. ನನ್ನ ನೇರ ಪ್ರಸಾರಕ್ಕೆ ಯಾರು ಬಂದಿಲ್ಲ, ಯಾರು ಬರ್ತಾರೆ, ಎಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಸಹನೆ ಶರಣಾಗತಿಯಲ್ಲ, ಕರುಣೆ ಬಲಹೀನತೆಯಲ್ಲ, ಧರ್ಮ ದಯವಿರುವ ಸಾಗರ. ಶತ್ರು ನೀನೆಲ್ಲವೂ ಅಲ್ಲ, ನಿನಗೆ ಅಮೃತವೂ ಇಲ್ಲ, ನಾನೇ ನಿನ್ನ ನುಂಗೋ ನಾಗರ. ಒಳ್ಳೆತನಕ್ಕೆ ಒಳ್ಳೆ ಜನಕ್ಕೆ ಕೇಳೋ ಮೂರ್ಖ ಸೋಲಿಲ್ಲ, ನನಗೆ ಜಯ ಬೇರಿ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸತ್ಯಕ್ಕೂ ಒಂದು ಕಾಲ, ಸುಳ್ಳಿಗೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟದಲ್ಲಿ ಸುಳ್ಳು ಮಣ್ಣಾಗಿದೆ. ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ.
ಶಶಿ ಸಿಸ್ಟರ್ ಹಾಯ್, ಶುಭ ಸಂಜೆ. ಶಶಿ ಸಿಸ್ಟರ್ ಹಾಯ್, ಶುಭ ಸಂಜೆ. ಹಾಯ್ ಬ್ರೋ, ಹಾಯ್. ಎರಡನೇ like done, thank you. Super supporting ಅಲ್ಲಿ Shashi sister, thank you Shashi sister. ಊಟ ಮಾಡಿದ್ರಾ? ಏನಿವತ್ತು ಸ್ಪೆಷಲ್? ಭಾನುವಾರದ ಶುಭಾಶಯಗಳು ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಮನೆಯಲ್ಲಿ ಆರಾಮಾಗಿದ್ದೀರಾ? ಹೇಗಿದೆ ರಾಯಚೂರು? ಬಿಸಿಲು, ಮಳೆ, ಗಾಳಿ ಏನಾದ್ರು ಬಂತಾ? ಏನಿವತ್ತು ನಿಮ್ಮ ಕಡೆ ವಿಶೇಷ? ಭಾನುವಾರದ ಸ್ಪೆಷಲ್ ಏನು ಮಾಡಿದ್ದೀರಾ? ಸೂಪರ್ ಸಪೋರ್ಟಿಂಗಲ್ಲಿ ನಮ್ಮ ಶಶಿ ಸಿಸ್ಟರ್, ಸೂಪರ್ ಸಪೋರ್ಟಿಂಗಲ್ಲಿ ನಮ್ಮ ಶಶಿ ಸಿಸ್ಟರ್ ಇದ್ದಾರೆ. ಎರಡನೇ ಲೈಕ್ ಕೊಟ್ಟು ನಮ್ಮನ್ನು ಹರಸಿ ಆಶೀರ್ವಾದ ಮಾಡಿ ನಮಗೆ ತುಂಬ ನೇರ ಪ್ರಸಾರಕ್ಕೆ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋ ಶಶಿ ಸಿಸ್ಟರ್ಗೆ ನಮ್ಮ ಕಡೆಯಿಂದ ತುಂಬ ತುಂಬ ತುಂಬು ಹೃದಯದ ಧನ್ಯವಾದಗಳು. ಹೇಗಿದ್ದೀರಾ ಶಶಿ ಸಿಸ್ಟರ್? ಏನಾದರೂ ಮಾತಾಡಿ, ಬರೀ ಸಪೋರ್ಟಿಂಗ್ ಮೆಸೇಜ್ ಹಾಕ್ಕೊಂಡು ಹೋದರೆ ಆಯಿತಾ? ಏನಾದರೂ ಮಾತಾಡಿ, ಒಳ್ಳೆ ಮಾತಾಡಿ. ಸ್ಪೆಷಲ್ ಇಲ್ಲ ಬ್ರದರ್. ಹೌದಾ, ಸ್ಪೆಷಲ್ ಇಲ್ವಾ? ಯಾಕೆ ಯಾಕೆ ಸ್ಪೆಷಲ್ ಏನಿಲ್ಲ ಇವತ್ತು ಸಿಸ್ಟರ್?
ಸೊ ಗುಡ್, ಓಕೆ, ತುಂಬ ಚೆನ್ನಾಗಿದ್ದೀರಾ ಅಂತ ಆಯಿತು. ಹೇಗಿದೆ ರಾಯಚೂರು? ಮಳೆನಾ ಬಿಸಿಲ, ಯಾವ ಥರ ಅಲ್ಲಿ ವಾತಾವರಣ? ಇಲ್ಲಂತೂ ಬಿಸಿಲು ಇದೆ, ರಾತ್ರಿ ಮಳೆ ಬರುತ್ತೆ. ಯಾವಾಗ ಯಾವ ಥರ ಹೆಂಗೆ ವಾತಾವರಣ ಚೇಂಜ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಇದ್ದಕ್ಕಿದ್ದಂಗೆ ವಾತಾವರಣ ಬೇರೆ ಥರನೇ ತಿರುಗಿಬಿಡುತ್ತೆ. ಬೆಳಗ್ಗೆ ಎಲ್ಲ ಬಿಸಿಲಿರುತ್ತೆ, ಮಧ್ಯಾಹ್ನ ಆದ ತಕ್ಷಣ ಮೋಡ ಮುಚ್ಕೊಳ್ಳುತ್ತೆ, ಸಾಯಂಕಾಲ ಆದ ತಕ್ಷಣ ಮೋಡ ಮುಚ್ಕೊಂಡೇ ಇರುತ್ತೆ, ಮತ್ತೆ ಬಿಸಿಲು ಬರುತ್ತೆ. ಸಂಜೆ ಟೈಮಲ್ಲಿ ಕೆಲಸಕ್ಕೆ ಹೋಗೋ ಟೈಮಲ್ಲಿ ಮತ್ತೆ ಮಳೆ ಬರುತ್ತೆ. ಎಂಥ ವಿಪರ್ಯಾಸ ಶಶಿ ಸಿಸ್ಟರ್. ಶಶಿ ಅಕ್ಕ, ಮತ್ತೇನು ಸಮಾಚಾರ? ಹೇಗಿದ್ದೀರಾ? ಮನೆಯಲ್ಲೆಲ್ಲ ಚೆನ್ನಾಗಿದ್ದಾರಾ? ಏನು ಇವತ್ತು ಅಡುಗೆ ಏನು ಮಾಡಿದ್ದೀರಾ? ಶಶಿ ಸಿಸ್ಟರ್ ಇದ್ದರೆ ಫಾಸ್ಟಾಗಿ ಒಂದೆರಡು ಮೆಸೇಜ್ ಹಾಕಿ, ಇಲ್ಲ ಮನ್ಸು ಬಿಚ್ಚಿ ಮಾತಾಡಿ ಏನಾದ್ರೂ. ಮಾತಿಲ್ಲ ಕತೆ ಇಲ್ಲ ಅಂದರೆ ಹೇಗೆ? ಮಾತಿಲ್ಲ ಕತೆ ಇಲ್ಲ, ಎದುರೆದುರು ಬಂದಿಲ್ಲ, ಎದುರು ಬದುರು ಕುಂತಿಲ್ಲ, ಎಲ್ಲಿಂದ ಶುರುವಾಯಿತು ಈ ಪ್ರೇಮ? ಸಾಂಗ್ ಅಷ್ಟೇ. How how ಅಂದರೆ ಕನ್ನಡದಲ್ಲಿ ಮೆಸೇಜ್ ಮಾಡಿ ನೀವು, ನೋಡೋಣ. ಶಶಿ ಅಕ್ಕ, ಕನ್ನಡದಲ್ಲಿ, ಕಸ್ತೂರಿ ಕನ್ನಡದ ಭಾಷೆಯಲ್ಲಿ ಮೆಸೇಜ್ ಮಾಡಿ. ಚೆನ್ನಾಗಿದ್ದಾರೆ ಬ್ರದರ್. ಹೌದಾ, ಚೆನ್ನಾಗಿದ್ದೀರಿ, ಚೆನ್ನಾಗಿರಿ, ಚೆನ್ನಾಗಿರ್ತೀವಿ ಸಿಸ್ಟರ್. ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲಿದ್ರೆ ನಾವು ತುಂಬ ಚೆನ್ನಾಗಿರ್ತೀವಿ, ತುಂಬ ತುಂಬ ಚೆನ್ನಾಗಿರ್ತೀವಿ. ನೀವೆಲ್ಲ ನಮಗೆ ಈ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನು ಮಾಡೋದು ಸಿಸ್ಟರ್, ನಾನು ಕೆಲಸ ಮುಗಿಸ್ಕೊಂಡು ಈಗ ಬಂದೆ. ಡೈಲಿ ಮಾಡೋಕ್ಕೆ ಲೈವ್ ಆಗ್ತಾ ಇಲ್ಲ. ನಿನ್ನೆ ಮಾಡಿದ್ದೆ ಅರ್ಧ ಗಂಟೆ, ಜನ ಯಾರೂ ಬರಲಿಲ್ಲ. ಹಂಗೆ ನೋಡೋಣ, ಮುಂದೆ ಹೋಗ್ತಾ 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 ನಮ್ಮ ಚಾನಲ್ನ ಬೆಳವಣಿಗೆ ಆಗ್ತಾ ಇರುತ್ತೆ. ಈಗ ನೋಡಿ, ನಮ್ಮದು ಒಂದು ಲಕ್ಷ ಹದಿನಾಲ್ಕು ಸಾವಿರ ದಾಟಿದೆ ಇವಾಗ. ಎಲ್ಲ ರೆಕಾರ್ಡ್ಗಳನ್ನು, ಎಲ್ಲ ದಾಖಲೆಗಳನ್ನು ಮುರ್ಕೊಂಡು ಮುಂದೆ ಹೋಗ್ತಾ ಇದೆ ನಮ್ಮ ಚಾನಲ್ ನುಡಿ ಝೇಂಕಾರ. ಇದು ಕನ್ನಡಿಗರ ವಾಹಿನಿ, ಝೇಂಕರಿಸಲಿ ನುಡಿ ಕನ್ನಡಿಗರ ವಾಹಿನಿ ಝೇಂಕರಿಸಲಿ ಅಂತ ಆಶೀರ್ವಾದ ಮಾಡಿ ಸಿಸ್ಟರ್. ಶಶಿ ಶಶಿ ಅಕ್ಕ, ಏನು ಅಡುಗೆ ಮಾಡಿದ್ದೀರಾ ಇವತ್ತು? ಏನು ಸ್ಪೆಷಲ್? ಬರಲಿ ಬರಲಿ ಮೆಸೇಜ್ಗಳು ಬರಲಿ, ಚಾಟ್ ರೇಟ್ ಜಾಸ್ತಿ ಮಾಡಿಕೊಡಿ ನನಗೆ. ಎಲ್ಲ ದಾಖಲೆಯನ್ನು ದಾಖಲೆಗಳನ್ನು ಪುಡಿ ಪುಡಿ ಮಾಡಿಕೊಂಡು ಮುಂದೆ ಹೋಗ್ಬೇಕಾಗಿರೋ ಮುಂದೆ ಹೋಗ್ಬೇಕಾಗಿದೆ ಇವಾಗ ನಾನು. ಶಶಿ ಅಕ್ಕ, ಮತ್ತೇನು ಸಮಾಚಾರ? ಊಟ ಮಾಡಿದ್ರಾ? ಏನಿವತ್ತು ಅಡುಗೆ?
गोदी बैठे आ रही है ना।
ಮಾತಿಲ್ಲ, ಕತೆ ಇಲ್ಲ, ಏನಾಯಿತು ಈ ಲೈವಿಗೆ? ಜನಗಳಂತೂ ಬರಲೇ ಇಲ್ಲ, ಯಾಕಾಯಿತು ಈ ಲೈವಿಗೆ ಲೈವಿಗೆ? ಶಶಿ ಸಿಸ್ಟರ್, ಶಶಿ ಸಿಸ್ಟರ್ ಎಲ್ಲಿದ್ದೀರಾ? ಕೀಪ್ಯಾಡ್ ಪ್ರಾಬ್ಲಮ್ ಹಿಂದಿ, ಕೀಪ್ಯಾಡ್ ಪ್ರಾಬ್ಲಮ್ ಹಿಂದಿನ ಏನೋ ಹಿಂಗೆ ಬರೋದು ಹಂಗೆ ಬರೋದು ಹೋಗ್ತಾ ಇದ್ದೀರಾ ನೀವು. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡುವೆ. ನೈಸ್ ಚಿಕನ್ ರೋಟಿ, ಚಿಕನ್ ಮತ್ತು ರೊಟ್ಟಿನಾ? ಓ ಸೂಪರ್, ಅಮೇಝಿಂಗ್, ಎಕ್ಸ್ಟ್ರಾರ್ಡಿನರಿ. ಶಶಿ ಸಿಸ್ಟರ್ಗೆ ಜಯವಾಗಲಿ. ಶಶಿ ಸಿಸ್ಟರ್, ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ನಾಡುವ ಹೊಸ ಹಕ್ಕಿಯ ನೋಡಿದೆ, ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ ಹಾಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾರುವ ಹೊಸ ಹಕ್ಕಿಯ ನೋಡಿದೆ, ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ ಹಾಡಿದೆ. ಟುವಿ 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 ಟುವಿ. ಶಶಿ ಸಿಸ್ಟರ್ ಇದ್ದೀರಾ? ಬೇಗ ಬೇಗ ಮೆಸೇಜ್ ಮಾಡಿ ಸಿಸ್ಟರ್. ನೀವೇ ನಮ್ಗೆ ಇವತ್ತು ಆಪದ್ ಬಾಂಧವರು. ಯಾರೂ ಇಲ್ಲ, ಖಾಲಿ ಹೊಡಿತಾ ಇದೆ ಲೈವು. ನೀವಿರೋ ಕಡೆ ನಾವು, ನಾವಿರೋ ಕಡೆ ನೀವು. ಅದಕ್ಕೆ ನಮ್ಮ ಹೃದಯ ಆಗಿದೆ ಅರಳಿದ ಹೂವು. ಎಷ್ಟು ಚಂದ ಅಲ್ವಾ ಶಶಿ ಸಿಸ್ಟರ್? ಮತ್ತೇನು ಶಶಿ ಸಿಸ್ಟರ್ ಸಮಾಚಾರ? ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ. ಅಷ್ಟೇನಾ ಸಿಸ್ಟರ್? ಓಕೆ ಬಾಯ್ ಬ್ರೋ ಅಂತ ಇದ್ದೀರಾ. ಏನಾದರೂ ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡೋಣ, ಏನಾದರೂ ಉತ್ತರ ಕೊಡೋಣ, ಏನಾದರೂ ಪ್ರಶ್ನೆ ಮತ್ತೆ ಕೇಳೋಣ ತಮ್ಮನಿಗೆ ಅನ್ನೋದೇನು ಇಲ್ಲ ನಿಮಗೆ. ಹೋಗಿ ಹೋಗಿ ಜನ ಇರೋ ಕಡೆ ಜಾತ್ರೆ ಮಾಡಿ ಹೋಗಿ. ನಮಗೆಲ್ಲ ಯಾಕೆ ಸಪೋರ್ಟ್ ಮಾಡ್ತೀರಾ ನೀವು? ಓಕೆ ಓಕೆ ಸಿಸ್ಟರ್, ಹೋಗಿ ಬನ್ನಿ, ಒಳ್ಳೇದಾಗಲಿ. All the best in future. ಹೇಗೆ ಬಂದು ಹಾಗೆ ಹೋದರು ಎಲ್ಲ.
ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ನಮ್ಮ ಸಕ್ಸಸ್ ಕಡೆ ನಾವು ಹೋಗೋಣ. ಯಾರು ನಮ್ಮ ಬದುಕಲ್ಲಿ ಬಂದ್ರಿ, ಯಾರು ನಮ್ಮ ಬದುಕಲ್ಲಿ ಬಂದರು ಬರದೇ ಇದ್ರು ನಮ್ಮ ದಾರಿನಲ್ಲಿ ನಾವು ಹೋಗ್ತಾ ಇರೋಣ. ನಮ್ಮ ಹಿಂದೆ ಗುರುವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ನಮ್ಮ ಮುಂದೆ ಗುರಿಯಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಸ್ವಾಮಿಗಳು ನಮ್ಮ ಗುರಿಯ ಕಡೆ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗಿದೆ. ಸಾವಿರ ಜನರು ಬಂದರು, ಸಾವಿರ ಜನ ಹೋದರು, ನಮಗೆ ನಾವೇ ರಾಜರು, ನಮಗೆ ನಾವೇ ಕಿಂಗ್, ನಮಗೆ ನಾವೇ ಎಲ್ಲ. ಹೀಗೆ ಬಂದು ಹಾಗೆ ಹೋದವರು ಬರೀ ನಮ್ಮ ಪಾಲಿಗೆ ಬಂದಿರುವ ಅತಿಥಿಗಳು ಮಾತ್ರ ಅರ್ಥ ಅಷ್ಟೇ ಅಲ್ವಾ? ಏನಾಗಲಿ ಮುಂದೆ ಸಾಗುನಿ. ಸಾವಿರ ಕಷ್ಟಗಳು ಬಂದರೂ ನಮ್ಮ ರಾಯರಿದ್ದಾರೆ ನಮ್ಮ ಜೊತೆ. ಆ ಕಷ್ಟಗಳು ಕೂಡ ಓಡಿ ಹೋಗ್ಬಿಡುತ್ತೆ ಹೋಗುತ್ತೆ ನಮ್ಮ ರಾಯರನ್ನು ನೆನೆಸಿದ ಕ್ಷಣ. ನೇರ ಪ್ರಸಾರಕ್ಕೆ ಸ್ವಾಗತ ಸುಸ್ವಾಗತ. ಯಾರಿದ್ದಾರೆ ಫ್ರೆಂಡ್ಸ್? ಸಮಯ ಕಳೆದು ಹೋಗುತ್ತದೆ. ಈ ಸಮಯ ನಮ್ಮದಲ್ಲ, ಈ ಸಮಯ ನಿಮ್ಮದೂ ಅಲ್ಲ. ಈ ಕ್ಷಣದಲ್ಲಿ ನೀವು ಮಾಡೋ ಕೆಲಸ ಮಾತ್ರ ನಿಮ್ಮದು. ನಡೀರಿ ಮುಂದೆ, ಯಾವುದೇ ತಲೆನೋವು ಇಲ್ಲ, ಯಾವುದೇ ಟೆನ್ಷನ್. ಮಾಡೋಣ, ಹೋಗ್ಲಿ ಹೋಗೋಣ.